ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಉದ್ಘಾಟನೆ ಇತ್ತು. ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ನಾಳೆ ಬರೋದಿತ್ತು. ಅನಿವಾರ್ಯ ಕಾರಣಗಳಿಂದ ನಾಳೆ ಕಾರ್ಯಕ್ರಮವನ್ನು ಮುಂದೂಡಲಾಗಿದೆ. ಅದಕ್ಕೆ ತಮಗೊಂದು ಮಾತು ಎಲ್ಲರಿಗೂ ಹೇಳಿ, ಯಾಕೆಂದರೆ ಪಬ್ಲಿಕ್ ಎಲ್ಲ ಕೇಳ್ತಿದ್ದಾರೆ ನಾಳೆ ಎಷ್ಟೊತ್ತಿಗೆ ಎಷ್ಟೊತ್ತಿಗೆ ಅಂತ. ಅಂತ ಎಲ್ಲ ಪಂಚಾಯತಿಗಳಿಂದನೂ ಜನ ಬರಬೇಕು ಅಂತ. ಏನಂದರೆ ಇದೊಂದು ಏಳೂವರೆ ಕೋಟಿ ಕೆಲಸ ಸರ್ ಇದು. ಏಕೆಂದರೆ ನಮ್ಮ ಕ್ಷೇತ್ರಕ್ಕೆ ಭಾಳ ಅನಿವಾರ್ಯವಿದ್ದಂಥ ನಲ್ಲೂರು, ನತ್ತ, ಈ ಕಳಿಕುಪ್ಪ ಹೋಗೋ ಗ್ರಾಮಗಳಿಗೆ ಭಾಳ ಒಂದು ಸುಸಜ್ಜಿತವಾದಂಥ ಒಂದು ಸೇತುವೆ ಇಲ್ಲದೆ ಇರೋ ಕಾರಣ ಭಾಳ ದಿನ, ಭಾಳ ವರ್ಷಗಳಿಂದ, ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಯಾವುದೇ ಶಾಸಕರು, ಯಾವುದೇ ಸಂಸದರು ಇರ್ಬೋದು, ಈ ಒಂದು ಕೆಲಸವನ್ನು ಮಾಡಿಸಿರ್ಲಿಲ್ಲ. ಆದ್ದರಿಂದ ನಮ್ಮ ಎಮ್ ಎಲ್ ಎ ಅವರು ಈ ಒಂದು ಕೆಲಸವನ್ನು ಅತಿ ಶೀಘ್ರವಾಗಿ ಶೀಘ್ರವಾಗಿ ಮಾಡಿ ಭಾಳ ಸುಸೂತ್ರವಾಗಿ ನಾಳೆ ಒಂದು ಕಾರ್ಯಕ್ರಮವನ್ನು ಎಲ್ಲ ಏರ್ಪಡಿಸಿದ್ವಿ. ಜನರಿಗೆ ಊಟದ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದೂ ಏರ್ಪಾಟು ಮಾಡಿದ್ವಿ. ಆದರೆ ಕಾರಣಾಂತರಗಳಿಂದ ಸಚಿವರ ಒಂದು ಉಪಸ್ಥಿತಿ ಇಲ್ಲದೆ ಇರೋದ್ರಿಂದ ಕಾರ್ಯಕ್ರಮವನ್ನು ಮುಂದೂಡಿದ್ದೀವಿ ಸರ್. ನಮಸ್ಕಾರ. ಇವತ್ತು ಈ ಒಂದು ನಿಮ್ಮ ಮಾಧ್ಯಮ ಮಿತ್ರರನ್ನ ಕರೆದಿದ್ದು ರೀಸನ್ ಏನು ಅಂದರೆ, ನಾಳೆ ಒಂದು ಐತಿಹಾಸಿಕ ಕಾರ್ಯಕ್ರಮ ಇತ್ತು ನಲ್ಲೂರು ಗ್ರಾಮದಲ್ಲಿ. ಒಂದು ಎರಡು ಪಾಲಾರ್ ನದಿಗೆ ಬರುವಂಥ ನೀರಿನ ಒಂದು ಎರಡು ಡ್ಯಾಮ್ಗಳನ್ನು ಅಲ್ಲಿ ಮಾನ್ಯ ಸನ್ಮಾನ್ಯ ಶಾಸಕರಾದಂಥ ರೂಪಕಲಾ ಮೇಡಮ್ ಅವರು ಕೆಲಸ ಮಾಡಿಸಿದ್ರು. ಅದು ಅದು ಬಂದು ನಾಳೆ ಉದ್ಘಾಟನೆ ಇತ್ತು. ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ನಾಳೆ ಬರೋದಿತ್ತು. ಅನಿವಾರ್ಯ ಕಾರಣಗಳಿಂದ ನಾಳೆ ಕಾರ್ಯಕ್ರಮವನ್ನು ಮುಂದೂಡಲಾಗಿದೆ. ಅದಕ್ಕೆ ತಮಗೊಂದು ಮಾತು ಎಲ್ಲರಿಗೂ ಹೇಳಿ, ಯಾಕೆಂದರೆ ಪಬ್ಲಿಕ್ ಎಲ್ಲ ಕೇಳ್ತಿದ್ದಾರೆ ನಾಳೆ ಎಷ್ಟೊತ್ತಿಗೆ ಎಷ್ಟೊತ್ತಿಗೆ ಅಂತ. ಅದಕ್ಕೆ ತಮ್ಮ ಮಾಧ್ಯಮದ ಮಿತ್ರರಿಂದ ಒಂದು ಕೋರಿಕೆ, ಇದನ್ನು ದಯವಿಟ್ಟು ಎಲ್ಲ ಗ್ರೂಪ್ಗಳಲ್ಲಿ ಹಾಕಿ ಅಂತ ಒಂದು ವಿನಂತಿ.
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.